Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಗುರುಗಳ ಮಾದಿಹಳ್ಳಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಸತತ ಇಪ್ಪತ್ತೆಂಟು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದು, ನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಕೆಆರ್ಪೇಟೆಯ ಸ್ವಗ್ರಾಮ ಆಲಂಬಾಡಿಯಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಲಂಬಾಡಿ ಗ್ರಾಮದಲ್ಲಿ ಗ್ರಾಮಸ್ಥರು ಶಿಕ್ಷಕ ಡಾಕ್ಟರ್ ಆನಂದ ಶೆಟ್ಟಿ ಅವರನ್ನ ಸಂಭ್ರಮದಿಂದ ಬರಮಾಡಿಕೊಂಡು ಶಾಲಾ ಮಕ್ಕಳ ಜೊತೆಗೂಡಿ ಡೊಳ್ಳು ಕುಣಿತ ಮತ್ತು ಪೂರ್ಣ ಕಳಸದೊಂದಿಗೆ ವೇದಿಕೆಗೆ ಕರೆತಂದರು. ಗ್ರಾಮದ ಹಿರಿಯ ಗಣ್ಯರೊಂದಿಗೆ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು.
ಕೆಂಪಣ್ಣನವರು, ಎಸ್ ಎಂ ಸಿ ಅಧ್ಯಕ್ಷ ರವಿಕುಮಾರ್ ಅವರು, ಧರ್ಮೇಂದ್ರ ಅವರು ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ.
ನಿವೃತ್ತ ಶಿಕ್ಷಕ ವಿಶ್ವನಾಥ್ರವರು ಮಾತನಾಡಿ, ಪ್ರಾರಂಭದಲ್ಲಿ ಕೃಷಿಕನಾಗಿ ತದನಂತರ ಆರಕ್ಷಕ ಹುದ್ದೆಗೆ ನೇಮಕಗೊಂಡರು. ಒಲಿದು ಬಂದ ಅದೃಷ್ಟದಂತೆ ಶಿಕ್ಷಣ ಇಲಾಖೆಯಲ್ಲಿ ಸೇವೆಯನ್ನು ಪ್ರಾರಂಭಿಸಿ ಸತತ ಇಪ್ಪತ್ತೆಂಟು ವರ್ಷಗಳ ಕಾಲ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಆಶಿಸಿದರು.
ಶಿಕ್ಷಕ, ರಕ್ಷಕ ಹಾಗೂ ಕೃಷಿಕ. ಅಂದರೆ ಶಿಕ್ಷಕ ಮನಸ್ಸು ಮಾಡದೇ ಇದ್ದರೆ ಯಾವುದೇ ಒಂದು ಗುರಿಯನ್ನು ಸಾಧಿಸೋಕ್ಕೆ ಆಗಲ್ಲ. ನಾವು ಗುರಿ ಸಾಧಿಸ್ಬೇಕಾದ್ರೆ ಹಿಂದೆ ಗುರು ಇದ್ದೇ ಇರಬೇಕು. ದೇಶದ ರಕ್ಷಣೆ ಒಂದು ಉನ್ನತ ಪ್ರಗತಿಯಲ್ಲಿ ಹೋಗ್ಬೇಕಾದ್ರೆ ಶಿಕ್ಷಣ ಸಾಧ್ಯ. ಅದೇ ರೀತಿ ರಕ್ಷಕ, ದೇಶವನ್ನು ರಕ್ಷಣೆ ಮಾಡೋಕ್ಕೆ ರಕ್ಷಕ, ಮತ್ತು ನಮ್ಮ ಎಲ್ಲರಿಗೂ ಅನ್ನದಾತ ಕೃಷಿಕ, ಶಿಕ್ಷಕ, ರಕ್ಷಕ, ಕೃಷಿಕ, ಈ ಮೂರು ಕ್ಷೇತ್ರಗಳು ಸಹ ಇವರು ಸಾಧನೆಯನ್ನು ಸಲ್ಲಿಸಿದ್ದಾರೆ ಅಂದರೆ ತಪ್ಪಾಗಲಾರದು.
ಶಿಕ್ಷಕ ಲೋಕೇಶ ಮಾತನಾಡಿ, ನಮ್ಮ ಆನಂದ್ ಮಾಸ್ಟರ್ ಅವರ ಸೇವೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳು ಹುಡುಕಿಕೊಂಡು ಬಂದಿವೆ. ಇವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಆದರ್ಶ ಶಿಕ್ಷಕ ಪ್ರಶಸ್ತಿ, ಕಲಾಪೋಷಕ ಪ್ರಶಸ್ತಿ, ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಎಂದರು.
ಜವಾಬ್ದಾರಿಯಿಂದ ಒಂದು ಜವಾಬ್ದಾರಿಯಿಂದ ಅವರು ವಿಶ್ರಾಂತರಾಗಿದ್ದಾರೆ ಅಷ್ಟೇನೆ. ಅಂದ್ರೆ ಒಂದು ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿದ್ದಾರೆ. ಆದ್ರೆ ಇನ್ನು ಕೆಲವು ಅನೇಕ ಈ ತರಹ ಒಂದು ಕ್ಷೇತ್ರಗಳಲ್ಲಿ ಅವರ ಒಂದು ಸೇವೆ ಅವರನ್ನ ಕಾಯ್ತಾ ಇದೆ. ಕಲಾ ಪೋಷಕರಾಗಿ ಗ್ರಾಮದ ಯುವಕರಲ್ಲಿ ಆ ಒಂದು ಒಂದು ಹುಮ್ಮಸ್ಸನ್ನ ತುಂಬತಕ್ಕಂಥದ್ದು, ಹಾಗೆ ನಮಗೆ ಮಾರ್ಗದರ್ಶಕರಾಗಿ ನಾವು ಬಟ್ ಇನ್ನು ಟೀಚರ್ ಆಗಿ ಇನ್ನು ನಮ್ಗೆ ಇನ್ನು ಸುದೀರ್ಘ ಸೇವೆ ಇರೋದ್ರಿಂದ ನಮಗೆ ಮಾರ್ಗದರ್ಶಕರಾಗಿ ಏನೆಲ್ಲ ಮಾಡಬಹುದು ಶಾಲೆಗೆ ಅಥವಾ ಗ್ರಾಮಕ್ಕೆ ಅಥವಾ ವಿದ್ಯಾರ್ಥಿಗಳಿಗೆ, ಈ ತರದ ಅವರ ಒಂದು ಹಿತನುಚಿ ಹಿತನುಡಿಗಳನ್ನ ನಾವು ಬಯಸ್ತಾ ಇದ್ದೀವಿ. ಹಾಗೂ ಯುವ ಯುವ ಈ ಊರಿನ ಯುವ ಮಿತ್ರರು ಅವರ ಸೇವೆಯನ್ನ ಕಾಯ್ತಾ ಇದ್ದಾರೆ.
ಗೌರವವನ್ನು ಸ್ವೀಕರಿಸಿದ ಡಾಕ್ಟರ್ ಆನಂದ್ ಶೆಟ್ಟಿ ಅವರು ಮಾತನಾಡಿ, ನನ್ನ ಗ್ರಾಮದ ಜನತೆಯ ಈ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ. ಮುಚ್ಚುವ ಹಂತದಲ್ಲಿದ್ದ ನಾಗಮಂಗಲ ತಾಲೂಕಿನ ಕುಗ್ರಾಮ ಗುರುಗಳ ಮಾದಹಳ್ಳಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಶಾಲೆಯ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ. ಈ ನನ್ನ ನಿವೃತ್ತಿಯಿಂದ ಹೆಚ್ಚಿನ ಜವಾಬ್ದಾರಿ ಬಂದಿದೆ ಎಂದರು.
ನಮ್ಮ ಲೋಕೇಶ್ನಂತರು ಮತ್ತೆ ಶಶಿ ಅಂತರು, ನಮ್ಮ ನಿರೂಪಣೆ ಮಾಡಿದಂಥ ಪ್ರಕಾಶ್ ರವರು, ಇವರಿಗೆಲ್ಲ ಬೆನ್ನು ತಟ್ಟಿ ನಾವು ಪ್ರೋತ್ಸಾಹ ಕೊಟ್ಟರೆ ಖಂಡಿತ ಅವರು ಆ, ಮಾಡ್ತಾರೆ. ಯಾಕೆಂದ್ರೆ ಇವತ್ತಿನ ಶಿಕ್ಷಕರು ಯಾರು ಮಕ್ಕಳಲ್ಲಿ ಮೋಸ ಮಾಡೋದಿಲ್ಲ. ಅವರ ಒಂದು ಹ್ಮ್, ಇದು ಬರ್ತಾ ಇದೆ, ನಾವು ಮುಂದಿರ್ಬೇಕು, ನಾವು ಮುಂದಿರ್ಬೇಕು ಅನ್ನೋ ಒಂದು ಉತ್ಸಾಹಕತೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅದೇ. ಆದ್ರೂ ಕೂಡ ಅದೇನೋ ಪಾಪ ಪೋಷಕರಿಗೆ ಆ, ನಮ್ಮ ಇದು ಗೊತ್ತಾಗ್ತಾ ಇಲ್ಲ. ಎಲ್ಲ ಕಾನ್ವೆಂಟ್ ಕಾನ್ವೆಂಟ್ ವ್ಯಾಮೋಹ ಸೇರಿಸಿ ಮಕ್ಕಳನ್ನ ಇದು ಮಾಡ್ ಸನ್ಮಾನ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಈ ಒಂದು ಅಭಿಮಾನವನ್ನು ನಾನು ಮರೆಯೋಕ್ಕಾಗೋದಿಲ್ಲ. ನಿಮ್ಮೆಲ್ರಿಗೂ ಕೂಡ ನಾನು ಚಿರಋಣಿ ಆಗ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯಮಾಡಿ ಊಟದ ವ್ಯವಸ್ಥೆ ಇದೆ ಬಂದಂತ.
ವೇದಿಕೆಯಲ್ಲಿ ನಿವೃತ್ತ ಶಿಕ್ಷಕ ಡಾಕ್ಟರ್ ಆನಂದ್ ರವರಿಗೆ ಗೌರವ ಸಮರ್ಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ವಿದ್ಯಾ ಪರಿಕರಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧ ಹರೀಶ್, ಸುಂದರಣ್ಣ, ಶಿವಕುಮಾರ್, ವೀರಶೆಟ್ಟಿ, ಕೆ ರಾಜಣ್ಣ, ಚನ್ನಶೆಟ್ಟಿ, ಧರ್ಮಣ್ಣ, ಅರುಣ್ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷ ವಿಶ್ವನಾಥ್, ಶಿವರಾಜು, ಶಶಿ, ಮಂಜಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.